ಆತ್ಮೀಯ ಗೆಳೆಯರೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MRC YouTube channel. ಮೊದಲಿಗೆ ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿಂದು ಕವನವೊಂದನ್ನು ವಾಚನ ಮಾಡುವವನಿದ್ದೇನೆ. ಕವನದ ಶೀರ್ಷಿಕೆ ವರುಣನೆ ಬಾರಿಸದಿರು ಮರಣ ಮೃದಂಗ. ನಿಮಗೆ ತಿಳಿದಂತೆ ಇತ್ತೀಚೆಗೆ ಸುರಿದ ಮಳೆಯಿಂದ ದೇಶವ್ಯಾಪ್ತಿ ಅತಿವೃಷ್ಟಿಯಿಂದ ಮನೆ ಮಠ ಕಳೆದುಕೊಂಡ ಜನರ ಬದುಕು ಬೀದಿಗೆ ಬಿತ್ತು. ಜೀವನಕ್ಕೆ ಆಧಾರವಿಲ್ಲದಂತಾಯಿತು. ಬಹಳಷ್ಟು ಕುಟುಂಬಗಳ ಸದಸ್ಯರು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದರು. ಇದೆಲ್ಲವುಗಳ ತುಡಿತವೇ ಈ ಕವನದ ಹುಟ್ಟಿಗೆ ಕಾರಣವಾಯಿತು. ಕವನ ವರುಣನೆ ಬಾರಿಸದಿರು ಮರಣ ಮೃದಂಗ. ಇದೊಂದು ಸ್ವರಚಿತ ಕವನ. ಎಲ್ಲೆಲ್ಲೂ ಮಳೆಯ ಆರ್ಭಟ, ಮಳೆಯಿಂದಾಗಿ ಬದುಕೇ ದುಸ್ತರ. ಈ ದುಸ್ತರದ ಪ್ರತಿಫಲವೇ ಈ ಕವನ. ವರುಣನೆ ಬಾರಿಸದಿರು ಮರಣ ಮೃದಂಗ. ವರುಣನೆ ಆರ್ಭಟಿಸದೆ ಪ್ರಸನ್ನನಾಗಿ ಸುರಿಸು ಬಾರಯ್ಯ ಇಳೆಗೆ. ಹಳ್ಳಕೊಳ್ಳಗಳು ಮೈದುಂಬಿ ನೆಲವೆಲ್ಲ ತಂಪಾಗಿ ತಣಿಯುವಂತೆ. ಬರದಿಂದ ಬೆತ್ತಲಾಗಿದ್ದ ಧರೆಗೆ ಹಸಿರು ಸೀರೆ ಉಡಿಸಯ್ಯ ತಂದೆ, ಏನಯ್ಯ ನಿನ್ನ ರುದ್ರ ನರ್ತನ. ಬೇಡುವುದೊಂದಾದರೆ ನೀಡುವುದೇ ಬೇರೆ, ನಾಶಕ್ಕೆ ಹೊಣೆ ಆಗದಿರು, ಭೂತಾಯಿಯ ಮಕ್ಕಳ ರಕ್ಷಣೆಗೆ ನೀನಾಗು. ಭೂತಾಯಿಯ ಮಕ್ಕಳ ರಕ್ಷಣೆಗೆ ನೀನಾಗು ವರುಣನೇ. ತೊಯ್ದು ದುಃಖದ ಕಣ್ಣೀರು ಕಾಣದಾಗಿದೆ, ಬಾರಿಸದಿರು ಮರಣ ಮೃದಂಗ. ಎಡಬಿಡದೆ ಸುರಿದು ಬೆಟ್ಟಗುಡ್ಡ, ಮರಗಿಡ, ದನಕರು, ಮನುಷ್ಯ ಏನೇ ಸಿಗಲಿ ಬಕಾಸುರನಂತೆ ನುಂಗಿ ಬಿಡುವುದು ನ್ಯಾಯವೇ? ಪ್ರಕೃತಿಯೇ, ರೌದ್ರವ ನಿಲ್ಲಿಸು. ಮನೆಮಠಗಳು ತೇಲಿ ಹೋಗಿ ಬೀದಿಗೆ ಬಿದ್ದಿರುವರು. ನಿನ್ನ ತೆಕ್ಕೆಯಲ್ಲಿ ಸತ್ತವರು, ಕಾಣೆಯಾದವರ ಲೆಕ್ಕ ಏರುತ್ತಲೇ ಇದೆ. ಕಾಣೆಯಾದವರ ಲೆಕ್ಕ ಏರುತ್ತಲೇ ಇದೆ. ಪ್ರವಾಹಕ್ಕೆ ಸಿಕ್ಕವರ ಹೆಣಗಳಿಗೆ ಹುಡುಕಾಟ ನಡೆದಿದೆ ಅಂತ್ಯಕ್ರಿಯೆಗಾಗಿ. ಅವು ಸಿಗದೇ ಇರಬಹುದು. ಬಗೆದಷ್ಟು ಹಗರಣಗಳು ಸಾಕಷ್ಟು ಸಿಕ್ಕಿವೆ. ತಮಟೆ ನಗಾರಿಗಳೊಂದಿಗೆ ಮೆರವಣಿಗೆ ನಡೆದಿದೆ ಮುಕ್ತಿ ಕಾಣಿಸಲೆಂದು. ಯಾರೂ ಯಾರಿಗೂ ಕಮ್ಮಿ ಇಲ್ಲದಂತೆ ಪೈಪೋಟಿಗೆ ನಿಂತವರು ಇವರು. ವರುಣನಿಗೆ ಉಯ್ಯುವ ಆಸೆ, ದುರುಳರಿಗೆ ಬಾಚಿ ಒಯ್ಯುವ ದುರಾಸೆ. ವರುಣನಿಗೆ ಉಯ್ಯುವ ಆಸೆ, ದುರುಳರಿಗೆ ಬಾಚಿ ಒಯ್ಯುವ ದುರಾಸೆ. Thank you friends for watching MRC channel. ವಿಡಿಯೋಗಳನ್ನು ನಮ್ಮ MRC ಚಾನಲ್ನಲ್ಲಿ ನಿರೀಕ್ಷಿಸಿ ಗೆಳೆಯರೇ. ನೆಮ್ಮದಿ, ಆರೋಗ್ಯ ಮತ್ತು ಸಹಬಾಳ್ವೆ ನಿಮ್ಮದಾಗಲಿ.